ಹಾಯ್ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ತರ್ಟಿ ನೈನ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಸ್ವಲ್ಪ ಮುಂದೆ ಬಂದು ಕೂತ್ಕೊಳ್ಳಮ್ಮ. ಶಾಸ್ತ್ರಿಗಳ ಮಾತಿಗೆ ತಲೆಯಾಡಿಸದೆ ವಿಧಿಯಿಲ್ಲ, ಮುಂದಕ್ಕೆ ಜರುಗಿ ಕುಳಿತದ್ದು ಅಗ್ನಿಯ ಪಕ್ಕದಲ್ಲೇ. ತೇಜನಿಗೆ ಯಾವುದೋ ಕರೆ ಬಂತೆಂದು ಎದ್ದು ಹೊರನಡೆದ. ನೋಡಿದ್ಯಲ್ಲ, ಇದು ಅಗ್ನಿ ಅಂದ್ರೆ ಹೇಗೆ ನಿನ್ನನ್ನು ಈ ಪೂಜೆಗೆ ನನ್ನ ಪಕ್ಕವೇ ಕುಳಿತುಕೊಳ್ಳುವಂತೆ ಮಾಡಿದೆ. ಇನ್ನು ನಿಂಗೆ ನನ್ನ ಸಾಮರ್ಥ್ಯದ ಬಗ್ಗೆ ಅರಿವಾಯ್ತಲ್ಲ. ಅವನ ದೃಷ್ಟಿ ಸತ್ಯನಾರಾಯಣ ಸತ್ಯನಾರಾಯಣನ ಕಡೆಗಿದ್ದರೆ ಆ ಮಾತು ಪಕ್ಕದಲ್ಲಿದ್ದವಳಿಗೆ ಹೇಳಿದ್ದ. ಮೂತಿ ಒಂದು ತರಹ ಮಾಡಿ ನಕ್ಕವಳು ಇಲ್ಲಿ ಕುಳಿತವಳಿಗೆ ಎದ್ದು ಹೋಗುವುದು ಸೆಕೆಂಡುಗಳ ಕೆಲಸ. ಆದರೆ ಹಿರಿಯರ ಮಾತಿಗೆ ಗೌರವ ಕೊಡಬೇಕೆಂದು ಮಾತ್ರ ನಾನಿಲ್ಲಿ ಕುಳಿತದ್ದು. ನಿನ್ನ ಸಾಮರ್ಥ್ಯ ಹೆಚ್ಚೇ ಇರಬಹುದು, ಆದರೆ ಇದು ಅದು ನನಗೆ ಅವಶ್ಯಕತೆ ಇಲ್ಲ. ಸಾಧ್ಯವಾದರೆ ನಿನ್ನ ಸಾಮರ್ಥ್ಯ ಜನರಿಗೆ ಒಳಿತು ಮಾಡಲು ಉಪಯೋಗವಾಗಲಿ. ನನ್ನ ಪ್ರಕಾರ ನೀನು ಮೊದಲ ಬಾರಿ ಏನಾದರೂ ಈ ಪೂಜೆಗೆ ಕೂತಿದ್ದೀಯೋ ಏನೋ, ಭಕ್ತಿಯಿಂದ ಬೇಡ್ಕೋ ನಾರಾಯಣನನ್ನ, ಇನ್ಮೇಲಾದರೂ ಒಳ್ಳೆ ಬುದ್ಧಿ ನೀಡು ತಂದೆ ಎಂದು. ನೀನು ಮಾಡಿರುವ ಪಾಪದ ಕೆಲಸಗಳಲ್ಲಿ ಝೀರೋ ಪರ್ಸೆಂಟ್ ಅಷ್ಟಾದರೂ ಕಡಿಮೆ ಆಗಲಿ, ದೇವರಿಗೆ ಕೈ ಮುಗಿಯುತ್ತಾ ಹೇಳಿದ್ಲು ಕಡಲು. ಅಬ್ಬಬ್ಬಾ, ಈಗಿನ ಕಾಲದ ಹುಡುಗರು ಪೂಜೆಗೆ ಕೂತ್ರು ಮಾತು ಮಾತು ಮಾತು. ನೀವಿಬ್ಬರು ಆಮೇಲೆ ಸಹ ಮಾತನಾಡಬಹುದು, ತಗೊಳ್ಳಿ ಹೂ, ಪೂಜೆ ಮಾಡಿ ಶಾಸ್ತ್ರಿಗಳೆಂದಾಗ, ಅಯ್ಯೋ ಶಾಸ್ತ್ರಿಗಳೇ, ನಾನ್ಯಾಕೆ ಪೂಜೆ ಮಾಡಲಿ, ಇವ್ರು ಮಾತ್ರ ಮಾಡೋದು ಶಾಸ್ತ್ರಿಗಳಿಗೆ ಹೇಳಿದ್ಲು. ನೀನೇನು ಪೂಜೆ ಮಾಡಬಾರ್ದು ಅಂತ ಇದ್ಯಾ, ತಗೊಳಮ್ಮ. ಇಬ್ಬರ ಕೈಯಲ್ಲೂ ಹೂವಿಟ್ಟರು. ಅದು ಹಾಗಲ್ಲ ಶಾಸ್ತ್ರಿಗಳೇ, ಮತ್ತೇನೋ ಹೇಳಲು ಹೋದವಳ ಮಾತು ಕೇಳದೆ ಮಂತ್ರ ಶುರು ಮಾಡಿದ್ರು. ಅವನ ಪಕ್ಕದಲ್ಲಿ ಕುಳಿತು ಪೂಜೆ ಮಾಡಲು ಸುತಾರಾಮ್ ಇಷ್ಟವಿರಲಿಲ್ಲ ಆಕೆಗೆ. ಇನ್ನೇನು ಮೇಲೆದ್ದೇಳಬೇಕು ಎನ್ನುವಾಗಲೇ ಪಕ್ಕದಲ್ಲಿ ಅವಳ ಕೈ ಪಟ್ಟಾಗಿ ಹಿಡಿದುಕೊಂಡ. ಅದು ಯಾರಿಗೂ ಕಾಣಲಿಲ್ಲ. ಅಂಜಿಕೆಯಲ್ಲೇ ಸರಿಯಾಗಿ ಕುಳಿತವಳು, what is this nonsense Agni, ಬಿಡು ನನ್ನ ಕೈ, ನಾನು ಹೋಗಬೇಕು, ಹಲ್ಲು ಕಚ್ಚಿ ಕೋಪದಲ್ಲಿಯೇ ಹೇಳಿದ್ಲು. ಸುಮ್ಮನೆ ಪೂಜೆ ಮಾಡು, ಮಿಕ್ಕಿದ್ದು ನಾನು ನಂತರ ಹೇಳ್ತೀನಿ, ಪೂಜೆ ಮಾಡುತ್ತಲೇ ನಿಧಾನವಾಗಿ ಹೇಳಿದ. ಅಗ್ನಿ, ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ, ನಾನು ಪೂಜೆ ಮಾಡೋಕ್ಕಾಗಲ್ಲ. ಈ ಪೂಜೆ ಮನಸ್ಸಿಂದ ಮಾಡಬೇಕು, ಬಲವಂತವಾಗಿ ಮಾಡಿದ್ರೆ ನಿಂಗೇನು ಒಳ್ಳೇದಾಗತ್ತಾ ಪ್ರಶ್ನಿಸಿದ್ಲು. ಥಟ್ಟನೆ ಕೈಬಿಟ್ಟ. ಕ್ಷಣವೂ ಅಲ್ಲಿ ಕೂರದೆ ಅಲ್ಲಿಂದ ಎದ್ದು ಹೊರಟಳು. ಅವಳ ಕೈ ಅಗ್ನಿ ಹಿಡಿದ ಊದಿನ ಕಡ್ಡಿ ಹಿಡಿದಿತ್ತು. ಊ ಬಲವಂತವಾಗಿ ಹಿಡಿಸಿದ್ದ. ಹೊರಬಂದವಳಿಗೆ ಕ್ಷಣ ಅನಿಸಿದ್ದು ನಿಜ. ಈ ಅಗ್ನಿಯೇನು ಹುಚ್ಚಾನ? ಮರ್ಯಾದೆಗೆ ಅಂಜಿ ಸುಮ್ಮನಿದ್ರೆ ಅತಿಯಾಗಿ ಆಡ್ತಾನೆ. ತೇಜ ಅವ್ರು ಬೇಕಾದರೆ ನಿಧಾನವಾಗಿ ಬರಲಿ, ನನ್ನ ಕೆಲಸ ನಾನೇ ಮಾಡ್ಕೋತೀನಿ, ಯಾರಿಗೂ ಕಾಯುವ ಅಗತ್ಯವಿಲ್ಲ. ಕಾರಿನಲ್ಲಿ ಕುಳಿತವಳು ತೇಜನಿಗೊಂದು ಸಂದೇಶ ರವಾನಿಸಿ ಹೊರಟೇ ಬಿಟ್ಲು.
ಅವಳ ನಡೆಗೆ ಚಕಿತರಾಗಿ ನೋಡುತ್ತಿದ್ದ ಕೆಲವರು ತಿಳಿದದ್ದು ಮೇಡಮ್ ಅಂತ ಎಕ್ಸ್ಟ್ರಾ ಮರ್ಯಾದೆ ಕೊಟ್ಟಿರಬಹುದೆಂದು. ಇನ್ನು ಸೂಕ್ಷ್ಮ ಸ್ಮೃತಿಯವರಿಗೆ ಅನುಮಾನದ ಕಿಡಿ ಹೊತ್ತಿತ್ತು. ಇದ್ದದ್ದು ಹೆಚ್ಚು ಜನರೇನೂ ಅಲ್ಲ, ಅದು ಅಗ್ನಿಯ ಅದೃಷ್ಟವೇ ಸರಿ. ಮೇಡಮ್, ನೀವು ಹುಷಾರಿದ್ದೀರಲ್ವಾ? ಕಚೇರಿಗೆ ಹೋದ ತಕ್ಷಣ ಇವಳಿಗಾಗೆ ಕಾಯುತ್ತಿದ್ದಾರೆ ಇನ್ಸ್ಪೆಕ್ಟರ್ ಮತ್ತೆ ವಿಸಿಟಿಂಗ್ಗೆ ಬಂದಿದ್ದ ಡಿವೈಎಸ್ಪಿ. ಇನ್ಸ್ಪೆಕ್ಟರ್ ಅವಳನ್ನು ವಿಚಾರಿಸಿದ್ರು. ಯಾವುದೋ ಯೋಚನೆಯಲ್ಲಿ ಬಂದವಳು ಎರಡು ಮೆಟ್ಟಿಲು ಹತ್ತುವಾಗ ಎಡವಿದ ಪರಿಣಾಮ. ಹಾಂ ಹಾಂ ಸರ್, ನಾನು ಹುಷಾರಿದ್ದೀನಿ, ಬನ್ನಿ ಸರ್ ಎಂದು ಒಳ ಹೋದವಳಿಗೆ ಅಲ್ಲಿದ್ದವರನ್ನು ಕಂಡು ಆಶ್ಚರ್ಯ. ಸರ್, ನೀವೇನಿಲ್ಲಿ? ಕೊಂಚ ಒಣಗಿದ ಧ್ವನಿಯಲ್ಲೇ ಕೇಳಿದ್ಲು. ಮೊದಲು ನೀವು ನೀರು ಕುಡಿಯಿರಿ, ನಂತರ ಮಾತನಾಡುವ. ಅವರ ಮಾತಿಗೆ ಮರು ಮಾತಾಡದೆ ಗ್ಲಾಸ್ನಲ್ಲಿದ್ದ ಅಷ್ಟು ನೀರು ಕುಡಿದಳು. ಹೇಳಿ ಸರ್, ನಾನಿನ್ನೂ ನ್ಯಾಯಾಲಯಕ್ಕೆ ಹೋಗುವುದಿದೆ? ಅವರ ಮುಖ ಅವಲೋಕಿಸುತ್ತಾ ನುಡಿದ್ಲು. ಏನು ಹೇಳುವುದು, ನೀವು ನ್ಯಾಯಾಲಯಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಯಾಕಂದರೆ ಆ ಕೇಸ್ ಆಗಲೇ ಕ್ಲೋಸ್ ಮಾಡಿಸಿದ್ದಾರೆ ಅಗ್ನಿ ಸರ್, ಅಸಮಾಧಾನದಲ್ಲೇ ಹೇಳಿದರು. ಸರ್, ನಂಗೆ ಗೊತ್ತಿತ್ತು ಅದು ಹೀಗೆ ಆಗತ್ತೆ ಅಂತ. ಯಾಕಂದರೆ ನನ್ನ ಬಳಿ ಅಗ್ನಿ ಸರ್ ವಿರುದ್ಧ ಸಾಕ್ಷಿ ಇದ್ವಲ್ಲ, ಹಾಗಾಗಿ. ಆದರೆ ಸರ್, ಇದನ್ನು ಹೇಗಾದರೂ ಮಾಡಿ ತಡೀಬೇಕು. ನಾನೇ ಹೋಗಿ ಪ್ರೂಫ್ ಸಮೇತ ಕೊಟ್ಟರು ನನ್ನ ಮಾತು ಅಷ್ಟು ಬಲವಾಗಿ ನಂಬೋಲ್ಲ. ಕಾರಣ ಗೊತ್ತೇ ಇದೆಯಲ್ಲ, ಇದಕ್ಕೆಲ್ಲ ಒಂದು ಪರಿಹಾರ ಹುಡುಕಬೇಕು, ಬೇಸರದಲ್ಲಿಯೇ ಹೇಳಿದಳು. ಹೌದಮ್ಮ ಕಡಲು, ಪ್ರತಿ ತಿಂಗಳು ಭ್ರಷ್ಟಾಚಾರ ನಿಗ್ರಹ ದಳದ ವತಿಯಿಂದ ಸಾರ್ವಜನಿಕ ಕುಂದುಕೊರತೆಗಳ ಸಭೆ ನಡೆಸಿದ್ರೂ ಏನೂ ಉಪಯೋಗವಾಗ್ತಿಲ್ಲ. ನಮ್ಮ ಜೊತೆ ಸಾರ್ವಜನಿಕರೂ ಸಹಾಯ ಮಾಡಿದ್ರೆ ನಮಗೂ ಹೆಲ್ಪ್ ಆಗತ್ತೆ. ಅರ್ಹ ಫಲಾನುಭವಿಗಳಿಗೆ ಸರಿಯಾಗಿ ಸೌಲಭ್ಯ ಒದಗಿಸಬೇಕು. ಸಾರ್ವಜನಿಕರು ನೀಡುವ ಮಾಹಿತಿಯನ್ನು ಗೌಪ್ಯವಾಗಿಟ್ಟು ಇದನ್ನು ಮಟ್ಟ ಹಾಕಬಹುದು. ಆದರೆ ನಮ್ಮ ಜನ ಇದಕ್ಕೆ ಸ್ಪಂದಿಸ್ತಿಲ್ಲ. ನಾನು ಸಹ ಎಲ್ಲ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕೆಲವು ಜನರದ್ದು ಲಿಸ್ಟ್ ಮಾಡಿಟ್ಟಿದ್ದೀನಿ ಸರ್. ಈ ಲಿಸ್ಟ್ನಲ್ಲಿರುವವರು ಖಂಡಿತ ಹೆಲ್ಪ್ ಮಾಡ್ತಾರೆ. ಈ ಹುಡುಗರು ವಿದ್ಯಾವಂತರೇ, ಆದರೆ ತಮ್ಮ ಬುದ್ಧಿ ಹೇಗೆ ಉಪಯೋಗಿಸಬೇಕೆಂದು ಗೊಂದಲ ಅಷ್ಟೆ. ಒಂದು ಹಾಳೆಯನ್ನು ಅವರ ಮುಂದಿಡಿದಳು. Thank you. ಇದರಿಂದ ನೋಡೋಣ, ಆದಷ್ಟು ನಮ್ಮ ಈ ನಡೆ ಸಫಲವಾಗಬಹುದೇನು. ಖಂಡಿತ ಸರ್, ನಿಮಗೆ ಇದು ತುಂಬ ಸಹಾಯವಾಗತ್ತೆ, ನಗುತ್ತಲೇ ಬೀಳ್ಕೊಟ್ಟಳು. ಅವರು ಹೋದ ಐದು ನಿಮಿಷಕ್ಕೆ ಯಾವುದೋ ಫೈಲ್ ನೋಡುತ್ತಿದ್ದವಳಿಗೆ ಸಾಗರ್ನಿಂದ ಕರೆಯೊಂದು ಬಂತು. ಹೇಳಿ ಸರ್, ಮೃದುವಾಗಿ ಮಾತು ಆರಂಭ ಮಾಡಿದ್ಲು. ಸರ್ಕಾರಿ ಕಟ್ಟಡಕ್ಕೆ ಸ್ಥಳ ಪರಿಶೀಲಿಸಿ ನಿಗದಿ ಮಾಡಬೇಕಿತ್ತು ಅಂತ ಹೇಳಿದ್ರಲ್ಲ ನೀವು, ಇವಾಗ ಬರೋದಾದರೆ ನೋಡಬಹುದು. ನನಗೆ ಸಂಜೆ ಅರ್ಜೆಂಟ್ ಕೆಲಸವಿದೆ, ಹಾಗಾಗಿ. ಅಷ್ಟೇ ಮೃದು ಅವನ ಮಾತು ಸಹ. ಶೋರ್ ಸರ್, ಈಗಲೇ ಹೊರಟೆ. ಅವಳು ಬರುವ ಹೊತ್ತಿಗಾಗಲೇ ಸಾಗರ್ ಅಲ್ಲಿಗೆ ಆಗಮಿಸಿ ಆಗಿತ್ತು. ನಮಸ್ತೆ ಸರ್, ಮುಗುಳ್ನಗೆ ಬೀರಿದಳು. ಅಷ್ಟೇ ಚಂದದ ನಗು ಅರಳಿಸಿದವ ಪ್ರತಿಯಾಗಿ ವಿಶ್ ಮಾಡಿದ.
ಸರ್, ಇಲ್ಲಿಂದ ಮುನ್ನೂರು ಮೀಟರ್ ದೂರದಲ್ಲಿಯೇ ಸ್ಮಶಾನವಿದೆ. ಇಲ್ಲಿ ವಸತಿ ನಿಲಯ ಕಟ್ಟೋದು ಅಷ್ಟೊಂದು ಒಳ್ಳೆಯದಲ್ಲ. ಕಾರಣ ಅದರ ಹೊಗೆಯಿಂದ ಮಕ್ಕಳ ಆರೋಗ್ಯಕ್ಕೆ ಹಾನಿಯಾಗಬಹುದು. ಆದರೆ ಸರ್ಕಾರಿ ಜಮೀನಿಲ್ಲಿ ಮಾತ್ರ ವಸತಿ ನಿಲಯಕ್ಕೆ ಸರಿಯಾಗಿದೆ. ಇವಾಗ ಏನು ಮಾಡೋದು? ನಮ್ಮ ಶಾಸಕರಂತೂ ಇಲ್ಲಿಯೇ ಕಟ್ಟಬೇಕೆಂದು ಹಠ ಹಿಡ್ದಂತೆ ಆಡ್ತಾರೆ ವಿವರಿಸಿದ್ಲು. ಜಾಗ ಏನೋ ಚೆನ್ನಾಗಿದೆ, ಸ್ಮಶಾನ ಇದೇ ಹತ್ರ ಅನ್ನೋದು ಬಿಟ್ಟು ಮಿಕ್ಕಿದ್ದೆಲ್ಲ ಓಕೆ. ನಾನೊಮ್ಮೆ ಶಾಸಕರಾದ ಅಗ್ನಿಯವರೊಂದಿಗೆ ಮಾತಾಡ್ತೀನಿ. ಅವರ ಮಾತಿಗೆ thanks sir, ಒಂದೊಳ್ಳೆ ನಿರ್ಧಾರಕ್ಕೆ ಬರೋದು ಸೂಕ್ತ. ಆಗಲೇ ಒಂದು ವಸತಿ ನಿಲಯ ಕಾಲೇಜ್ ಸ್ಕೂಲ್ನಿಂದ ದೂರ ಕಟ್ಟಿ ಯಾರೂ ಉಪಯೋಗಿಸದೆ ಬರೀ ಪುಡಾರಿಗಳ ಅಡ್ಡ ಆಗಿದೆ. ಅದನ್ನು ಸರಿ ಮಾಡಿಸಿ ಗಂಡು ಮಕ್ಕಳು ಇರುವಂತೆ ಮಾಡಬಹುದು. ಒಳ್ಳೆ ಕೆಲಸ, ಆದಷ್ಟು ಪ್ರಯತ್ನ ಮಾಡೋಣ. ಜನರ ದುಡ್ಡು ವ್ಯರ್ಥವಾಗದಂತೆ ನೋಡ್ಕೊಳ್ಳೋಣ. ಟೇಕ್ ಕೇರ್ ಹೇಳಿ ಅಲ್ಲಿಂದ ಹೊರಟ ಸಾಗರ್. ಅವ ಹೋದ ಮರುಗಳಿಗೆಯಲ್ಲೇ ಮತ್ತೆ ಜಂಗಮವಾಣಿ ತನ್ನ ಇರುವನ್ನು ತೋರಿಸಿತ್ತು. ಒಂದು ಸಮಾರಂಭಕ್ಕೆ ಆಹ್ವಾನದ ಕರೆಯಾಗಿತ್ತು. ಪಟ್ಟಣದ ಮುಖ್ಯ ರಸ್ತೆಯೊಂದು ಗುಂಡಿ ಬಿದ್ದಿದ್ರಿಂದ ಕೆಲವು ಯುವಕರು ಅರ್ಜಿ ಸಲ್ಲಿಸಿದ ವಾರದಲ್ಲೇ ಡಾಂಬರು ಹಾಕಿ ರಸ್ತೆಗೆ ಚಾಲನೆ ನೀಡಿದ್ರು. ಪುರಸಭೆಯವರನ್ನ ಕೊಂಚ ಬೆಂಡೆತ್ತಿದ ಪರಿಣಾಮ ಪಿ ಡಬ್ಲ್ಯೂ ಡಿನವರು ಆದಷ್ಟು ಬೇಗ ಚಾಲನೆ ನೀಡಿ ಸಾರ್ವಜನಿಕರಿಂದ ಮೆಚ್ಚುಗೆ ಗಳಿಸಿದ್ರು. ಅದಕ್ಕಾಗಿ ಒಂದು ಚಿಕ್ಕ ಸಮಾರಂಭ ಏರ್ಪಡಿಸಿದ್ರು. ಮುಖ್ಯ ಅತಿಥಿಗಳು ಇವರಿಬ್ಬರೇ. ಅಲ್ಲಿಗೆ ಬಂದವಳಿಗೆ ತಾನು ಕುಳಿತುಕೊಳ್ಳುವ ಚೇರ್ನ ಪಕ್ಕದಲ್ಲಿಯೇ ಅಗ್ನಿ ಕುಳಿತದ್ದು ನೋಡಿ ಇಷ್ಟೊತ್ತು ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡವಳಿಗೆ ಎಲ್ಲವೂ ಮರೆತು ಹೋಗಿತ್ತು. ಅಗ್ನಿಯನ್ನು ನೋಡಿ ಅವನ ವರ್ತನೆ ನೆನಪಾಗಿ ಬಹಳವೇ ಕೋಪ ಬಂದಿತ್ತು. ಹೋಗಿ ಬುಸುಗುಡುತ್ತಲೇ ಖಾಲಿ ಇದ್ದ ಆಸನದಲ್ಲಿ ಕುಳಿತಳು. ನೋಡುದ್ಯಲ್ಲ, ನೀನಾಗೆ ನನ್ನ ಪಕ್ಕದಲ್ಲಿ ಹೋ ಕೂರದೆ ಹೋದರೂ ಹೇಗೆ ಬಂದು ಬಂದು ಕೂರುವ ಸಂದರ್ಭ ಬರುತ್ತೆ ಅಂತ. ಇನ್ನು ಇಂತಹ ಅದೆಷ್ಟು ಪರಿಸ್ಥಿತಿಗಳು ಇವೆಯೋ ಯಾರಿಗೆ ಗೊತ್ತು. ತನ್ನ ಮುಂದೆ ತನ ತನಗಾಗೇ ಇಟ್ಟಿದ್ದ ನೀರಿನ ಬಾಟಲ್ನ ಮುಚ್ಚಳ ತೆಗೆಯುತ್ತಲೇ ನಿಧಾನವಾಗಿ ಪಿಸು ನುಡಿದ ಅಗ್ನಿ. ಬರಲೇಬೇಕಲ್ವಾ, ಮಾನ್ಯ ಶಾಸಕರು ನೀವು, ನೀವಿಲ್ಲದೆ ಯಾವುದಾದ್ರೂ ಕೆಲಸ ಕಾರ್ಯ ಆಗುವುದುಂಟಾ? ಬೇಕಿದ್ರೆ ಪಬ್ಲಿಸಿಟಿಗಾಗಿ ನೀವೇ ಖರ್ಚು ಇಟ್ಟು ನೀವೇ ಹೆಸರು ಪಡ್ಕೋತೀರ, ನಿಮ್ಮ ಬಗ್ಗೆ ತಿಳಿಯದೇನೂ ಇಲ್ವಲ್ಲ. ತನ್ನ ಕೂದಲನ್ನು ಕಿವಿ ಹಿಂದಕ್ಕೆ ಸಿಕ್ಕಿಸಿಕೊಳ್ಳುವಂತೆ ಮಾಡಿ ಅವನಿಗೆ ಮಾತ್ರ ಕೇಳಿಸುವಂತೆ ನುಡಿದಳು ಕಡಲು. ಅಷ್ಟರಲ್ಲಿ ಸ್ಟೇಜ್ ಮೇಲೆ ಮಾತನಾಡಲು ಶುರು ಮಾಡಿದರು. ಇಬ್ಬರು ಅತ್ತ ಗಮನ ಹರಿಸಿದ್ರು. ಭಾಷಣ ಕೇಳುತ್ತಿದ್ದ ಅಗ್ನಿಗೆ ಕರೆಯೊಂದು ಬಂತು. ಹೇಳು ರೆಡ್ಡಿ, ಕುಳಿತಲ್ಲಿ ನಿಧಾನವಾಗಿ ಮಾತು ಪ್ರಾರಂಭಿಸಿದ.
ಅಣ್ಣ, ನಾವು ಮೊನ್ನೆ ಐವತ್ತೆಂಟು ಎಕರೆ ಜಮೀನು ಕರೆಸಿದ್ ಖರೀದಿಸಿದ್ವಲ್ಲ, ಅದು ನಮ್ಮ ಹೆಸರಿಗೆ ಮಾಡಿಕೊಡಲ್ಲ ಅಂತ ತಕರಾರು ತೆಗೆದಿದ್ದಾರಣ್ಣ. ಬೇಕಿದ್ರೆ ನಾನು ಕೋರ್ಟ್ಗೆ ಹೋಗ್ತೀನಿ, ಜಮೀನು ಮಾತ್ರ ಕೊಡಲ್ಲ ಅಂತವನೆ. ಬಲಗೈ ಬಂಟ ವರದಿ ನೀಡಿದ್ದ. ನಾಲ್ಕು ತದುಕಿ ಸೈನ್ ಮಾಡಿಸ್ಕೊಳ್ಳೋದು ಬಿಟ್ಟು ಮಕ್ಕಳ ಥರ ಫೋನ್ ಮಾಡಿದ್ಯಲ್ಲ, ನಾಚಿಕೆ ಆಗಲ್ವಾ? ನಾನು ಬರೋ ಅಷ್ಟರಲ್ಲಿ ಎಲ್ಲ ಕ್ಲಿಯರ್ ಆಗಬೇಕಾಯ್ತಾ? ನಿಧಾನವಾಗಿ ರೋಪ್ ಹಾಕಿದ ಅಗ್ನಿ. ಆಗಲೇ ಅವನ ಮುಖದಲ್ಲಿ ಕೋಪ ತಾಂಡವಾಡ್ತಿತ್ತು. ಕಡಲು ತಣ್ಣಗೆ ಏನೂ ಅರಿಯದವಳಂತೆ ನಗುತ್ತಾ ಕುಳಿತಿದ್ದಳು ಅವನ ಪಕ್ಕದಲ್ಲೇ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಲೇಖನಿಯಲ್ಲಿ ನನ್ನ ಕತೆಗಳನ್ನು ಫ್ರೀಯಾಗಿ ಓದಿ.